ವೇದಾಂತ್ ಕ್ಯಾಬಿನ್ ಹೋಗಿದ್ದ ಸಂಜೀವ್ ಕ್ಯಾಬ್ ತೆಗೆಯಲು, ಕೇಳು ಕೇಳು ನಿನ್ನ ಡೌಟ್ ಕೇಳು ಅಂದ ವೇದ ಅವನನ್ನು ಅರಿತವನಂತೆ. ಅಲ್ಲ, ಯಾರು ಬಂದರೂ ಐದು ನಿಮಿಷಕ್ಕೆ ಮಾತನಾಡಿಸಿ ಕಳಿಸೋ ನೀನು ಈ ಹುಡುಗಿನ ಕೂರಿಸಿ ಅದು ಟೀ ತರಿಸಿಕೊಟ್ಟು ಉಪಚಾರ ಮಾಡಿದ್ಯಾಕೆ? ಅವರತ್ರ ಅಷ್ಟೊಂದು ಸಿಡುಕುತ್ತಾ ಮಾತನಾಡಿದ್ದಾದರೂ ಯಾಕೆ? ಯಾರಿಗೂ ಕೊಡದೆ ನಿನ್ನ ಫೋನ್ ನಂಬರ್ ಅವರಿಗೆ ಕೊಟ್ಟಿದ್ದು ಯಾಕೆ? Answer me. ಅವಳು ಯಾರು ಗೊತ್ತಾಯ್ತಾ? ಇಲ್ಲ. ಇವಳೆ ನಿನ್ನೆ ನನ್ನ ಪೊಲೀಸ್ ಅಂತ ರಿಜೆಕ್ಟ್ ಮಾಡಿದ್ದು. ಅಂದರೆ ಈ ಹುಡುಗಿನೇನಾ ನಿನ್ನ ಮನಸ್ಸ ಕದ್ದವಳು? ನಕ್ಕು ಕೇಳಲು, ಹ್ಞೂ ಇವಳೆ ನಿನ್ನೆ ನನಗೆ ಚಮ ಕೊಟ್ಟಿದ್ಲು, ಅದಕ್ಕೆ ನಾನು ಸ್ವಲ್ಪ ಹುರಿಸಿ ಕಳಿಸಿದ್ದೀನಿ. ಒಳ್ಳೆ ಟೀನೇಜ್ ಹುಡುಗನ ಥರ ನಡ್ಕೊಳ್ತಿದ್ದೀಯ ವೇದಾಂತ್. ಅಂದರೆ ಏನು ನಿನ್ನ ಮಾತಿನ ಅರ್ಥ? ನಾನೇನು ಅಂಕಲ್ ಆಗಿದ್ದೀನಾ ಇಲ್ಲ ಮುದ್ಕಾನಾ? ಅಯ್ಯೋ ಹಾಗಲ್ಲ ಮಾರಾಯ, ಸರಿ ಬಿಡು, ಏನು ವಿಷಯ ಹೇಳಿದ್ಲು ಅಂದಾಗ ಅವಳು ಹೇಳಿದ್ದು ಎಲ್ಲವನ್ನು ಹೇಳಿದ ವೇದಾಂತ್. ತುಂಬ ಧೈರ್ಯ ಕಣೋ ನಿಮ್ಮ ಹುಡುಗಿಗೆ ಅಲ್ವಾ? ಎಷ್ಟಾಗಲಿ ಡಿ ಸಿ ಪಿ ಹೆಂಡತಿ ಆಗೋಳು ಅಷ್ಟು ಇಲ್ಲ ಅಂದರೆ ಹೇಗೆ? ಆಗಲೇ ಹೆಂಡತಿ ಅಂತ ಫಿಕ್ಸ್ ಆಗಿದ್ದೀಯಾ? ಅವಳು ಒಪ್ಪಿಲ್ಲ ಅಂತಿದ್ದೆ. ಅವಳಿಗೂ ನಾನು ಇಷ್ಟ ಕಣೋ, ಕೆಲಸದ ವಿಷಯ ಒಂದರಲ್ಲಿ ಅವಳನ್ನು ಒಪ್ಸಿದ್ರೆ ಪಕ್ಕ ವೈಫ್ ಆಗ್ತಾಳೆ. ಅಷ್ಟೊಂದು ಕಾನ್ಫಿಡೆಂಟಾಗಿ ಹೇಗೆ ಹೇಳ್ತೀಯಾ? ಅವಳು ನನ್ನ ನೋಡೋದನ್ನು ನೀನು ನೋಡಬೇಕಿತ್ತು, ಒಳ್ಳೆ ನನ್ನೇ ತಿಂದಾಕ್ತಾಳೇನೋ ಅನ್ನೋ ರೇಂಜಿಗೆ ನೋಡ್ತಾಳೆ. ಪಕ್ಕ ನಮಗೆ ಬೋಲ್ಡ್ ಆಗಿದ್ದಾರೆ ಮೇಡಮ್ನವರು ಅಂದ ಒಂದು ಚಿಕ್ಕ ಸ್ಮೈಲ್ನೊಂದಿಗೆ. ಹೋ, ಅಂತೂ ಪೊಲೀಸಪ್ಪನ ಮದುವೆ ಊಟ ಬೇಗ ಮಾಡ್ತೀವಿ. ಹ್ಞೂ, ಎರಡೆರಡು ಸಲ ಊಟ ಮಾಡುವಂತೆ, ಇವಾಗ ಹೋಗಿ ಡ್ಯೂಟಿ ಮಾಡು ಅಂದು ಕಳಿಸಿದ. ವೇದಾಂತ್ ಅವಳನ್ನು ನೆನೆದು ಕುಳಿತ. ಕುಸುಮ ಅವರು ಖುಷಿ ಅಮ್ಮನಿಗೆ ಫೋನ್ ಮಾಡಿ ಕೇಳಲು, ಅವಳಿಗೆ ಮೊದಲಿಂದಾನು ಪೊಲೀಸ್ ಅಂದರೆ ಅಷ್ಟು ಕಷ್ಟ, ಅದಕ್ಕೆ ಹಾಗೆ ಹೇಳಿದ್ದಾಳೆ, ನೀವೇನು ಅಂದ್ಕೊಂಬೇಡಿ, ಅವಳನ್ನು ನಾನು ಒಪ್ಪಿಸ್ತೀನಿ, ಸ್ವಲ್ಪ ಟೈಮ್ ಕೊಡಿ ಅನ್ನಲು, ನಮ್ಮ ಮಗನಿಗೆ ನಿಮ್ಮ ಹುಡುಗಿ ಇಷ್ಟ ಆಗಿದ್ದಾಳೆ, ಅವನು ಟೈಮ್ ಕೇಳಿದ್ದಾನೆ, ಅಷ್ಟರಲ್ಲಿ ಅವಳನ್ನು ಒಪ್ಪಿಸಿ, ನಮಗೆ ಬಡವರು ಶ್ರೀಮಂತರು ಅಂತ ಭೇದ ಇಲ್ಲ, ವರದಕ್ಷಿಣೆ ಅದು ಇದು ಅಂತ ಕೇಳೋದಿಲ್ಲ, ನಮ್ಮ ಹುಡುಗನ ಚೆನ್ನಾಗಿ ನೋಡಿಕೊಂಡು ಹುಡುಗಿ ಸಿಕ್ಕರೆ ಸಾಕು ಅಂತ ಹುಡುಕ್ತಾ ಇದ್ದೀವಿ, ನಿಮ್ಮ ಮಗಳನ್ನು ಇನ್ನೊಮ್ಮೆ ಕೇಳಿ ನೋಡಿ ಅಂದಾಗ ಸರಿ ಎಂದು ಹೇಳಿದರು. ಸಂಜೆ ಮನೆಗೆ ಬಂದ ಮಗಳ ಬಳಿ ಆ ವಿಷಯ ಮಾತನಾಡಲು, ಅಮ್ಮ ನನಗೂ ಇಷ್ಟನೇ, ಆದರೂ ಅವರ ಕೆಲಸ ಇಷ್ಟ ಆಗ್ತಿಲ್ಲ, ಯಾವುದಕ್ಕೂ ಅವರತ್ರ ಇನ್ನೊಮ್ಮೆ ಮಾತಾಡಿ ಹೇಳ್ತೀನಿ ಅಂದಳು. ಇಬ್ಬರು ಪ್ರೀತಿಯಲ್ಲಿ ಬಿದ್ದಿದ್ದರು. ಆದರೆ ಹೇಳೋದಕ್ಕೆ ಅವರ ಹೀಗೂ ಅಡ್ಡ ಬರ್ತಿದೆ. ಅವಳು ವೇದಾಂತನ್ನು ಮೀಟ್ ಮಾಡಿ ಬಂದು ಆಗಲೇ ಎರಡು ದಿನದ ಮೇಲಾಗಿತ್ತು. ಅವನು ಅವಳು ತಿಳಿಸಿದ್ದ ಮಾಹಿತಿ ಮೇಲೆ ತಮ್ಮ ಪ್ಲಾನನ್ನು ರೆಡಿ ಮಾಡಿಟ್ಟುಕೊಂಡಿದ್ದ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅವಳ ಹೆಸರು ಹೊರಬಂದರೆ ಅವಳ ಪ್ರಾಣಕ್ಕೆ ಅಪಾಯ ಎಂದು ತಿಳಿದಿದ್ದ ವೇದಾಂತ್.
ಚೇರ್ ಮೇಲೆ ಕುಳಿತು ಯಾವುದೋ ಫೈಲ್ ನೋಡುತ್ತಿರಲು ಅವನ ಫೋನ್ಗೆ ಒಂದಿಷ್ಟು ಫೋಟೋಗಳು ವಿಡಿಯೋ ಬಂದಿತ್ತು. ಅದು ಖುಷಿ ನಂಬರ್ನಿಂದ. ಅವಳ ನಂಬರ್ ಮೊದಲ ಸಲ ನೋಡಿ ಬಂದ ಮೇಲೇನೆ ಸೇವ್ ಮಾಡಿ ಇಟ್ಟುಕೊಂಡಿದ್ದ ಅವನು. ಫೋಟೋ ವಿಡಿಯೋ ನೋಡಿದವನಿಗೆ ಕೋಪ ಉಕ್ಕಿ ಬಂದಿತ್ತು. ಅವಳು ಮಾಡಿದ ಈ ಒಂದು ಕೆಲಸದಿಂದ ಅವಳ ಪ್ರಾಣಕ್ಕೆ ಅಪಾಯ ಆಗುತ್ತೆ ಅಂತ ಸ್ವತಃ ಅವಳಿಗೆ ತಿಳಿದಿರಲಿಲ್ಲ. ಅವಳಿಗೆ ಕಾಲ್ ಮಾಡಬೇಕು ಅನ್ನುವಷ್ಟರಲ್ಲಿ ಅವಳೇ ಫೋನ್ ಮಾಡಿದ್ದಳು. ಹಲೋ ಹಲೋ, ನಾನು ಖುಷಿ. ಗೊತ್ತಾಯಿತು. ಅಲ್ಲ, ನಿನಗೆ ಬುದ್ಧಿ ಇದೆಯಾ ಇಲ್ವಾ? ಅದೆಲ್ಲ ಫೋಟೋ ವಿಡಿಯೋ ಮಾಡೋಕ್ಕೆ ಯಾರು ಹೇಳಿದ್ದು ನಿನಗೆ? ಸ್ವಲ್ಪ ಯಾಮಾರಿದ್ರೂ ನೀನು ಸಿಕ್ಕಿ ಬೀಳ್ತೀಯ, ಗೊತ್ತಾಯ್ತಾ? ಹಾಂ, ಬಟ್ ನಾನು ಫೋಟೋ ತೆಗೆದಿದ್ದು ಯಾರೂ ನೋಡಿಲ್ಲ ನೋಡು. ಇನ್ನೊಂದು ಸಲ ಇಂಥ ರಿಸ್ಕ್ ಎಲ್ಲ ಮಾಡೋಕ್ಕೆ ಹೋಗಬೇಡ, ನಾನೆಲ್ಲ ನೋಡ್ಕೊಳ್ತೀನಿ. ನೀನು ಇದರ ಬಗ್ಗೆ ಏನೂ ಗೊತ್ತೇ ಇಲ್ಲ ಅನ್ನೋ ಥರ ಇರು, ಅರ್ಥ ಆಯ್ತಾ? ಅವಳು ಅಲ್ಲೇ ಸಪ್ಲೈ ಮಾಡುತ್ತಿದ್ದ ರೌಡಿಗಳ ಫೋಟೋ ಹಾಗೂ ವಿಡಿಯೋವನ್ನು ತೆಗೆದು ಅವನಿಗೆ ಕಳಿಸಿದ್ದಳು. ಅವಳು ತೆಗೆದಿರುವುದು ಗೊತ್ತಾಗಿ ಅವಳಿಗೆ ಏನಾದರೂ ತೊಂದರೆ ಆದರೆ ಅಂತ ಯೋಚಿಸಿದ ವೇದಾಂತ್ ಮೊದಲ ಬಾರಿಗೆ ಭಯಪಟ್ಟಿದ್ದ. ಅವಳಿಗೆ ಕೋಪದಲ್ಲಿ ಬೈಯುವ ಭರದಲ್ಲಿ ಏಕವಚನದಲ್ಲಿ ಯಾವ ಅಡ್ಡಿ ಇಲ್ಲದೆ ಮಾತನಾಡಿದ. ಪ್ರೀತಿ ಕಾಳಜಿಯ ರೂಪದಲ್ಲಿ ಹೊರಬಂದಿತ್ತು. ಸರಿ, ಬಟ್ ಅದು ನಿಮಗೆ ಯೂಸ್ ಆಗುತ್ತೆ ಅಲ್ವಾ? ಹ್ಞೂ, ಆಗುತ್ತೆ. But you take care. ನೀನು ಮತ್ತೆ ಇದರಲ್ಲಿ ತಲೆ ಹಾಕ್ಬೇಡ, ನಾನು ಎಲ್ಲ ನೋಡ್ಕೊಳ್ತೀನಿ. ಓಕೆ? ಹ್ಞೂ, ಓಕೆ, ಗುಡ್, ಬಿ ಕೇರ್ಫುಲ್. ಸರಿ, ಓಕೆ, ಬಾಯ್. ಹಲೋ. ಹ್ಞೂ, ಏನು ಊಟ ಆಯಿತಾ? ಇಲ್ಲ, ನಿಂದು? ಇಲ್ಲ, ಇವಾಗ ಮಾಡಬೇಕು. ಓಕೆ, ಮತ್ತೆ? ಹ್ಞೂ ಹ್ಞೂ ಏನಿಲ್ಲ. ಓಕೆ, ನನಗೆ ಕೆಲಸ ಇದೆ. ಸರಿ, ಬಾಯ್ ಅಂದು ಕರೆ ಸ್ಥಗಿತಗೊಳಿಸಿದಳು. ಇವಳು ಏನಾದರೂ ಮಾಡೋಕ್ಕೂ ಮುಂಚೆ ನಾನೇ ಏನಾದರೂ ಮಾಡಬೇಕು ಅಂದುಕೊಂಡವ ಹೊರಗೆ ಬಂದು ಒಂದಿಷ್ಟು ಜನರನ್ನು ಕೂರಿಸಿ ತನ್ನ ಪ್ಲಾನ್ ಹೇಳಿದ. ಸಬ್ ಇನ್ಸ್ಪೆಕ್ಟರ್ ಜೊತೆ ನಾಳೆಯ ಪ್ಲಾನ್ ಬಗ್ಗೆ ಮಾತಾಡಿ ರೆಡಿಯಾಗಿರಲು ಹೇಳಿ ಹೋದ. ಮರುದಿನ ಎಂದಿನಂತೆ ಅವಳು ತನ್ನ ಪಾಡಿಗೆ ಕ್ಲಾಸ್ ಅಂತ ನೋಡಿಕೊಂಡಿದ್ದಳು. ಕಾಲೇಜ್ನ ಕಾಂಪೌಂಡ್ ಬಳಿ ಒಂದಿಷ್ಟು ಹುಡುಗರು ಗುಂಪಾಗಿ ನಿಂತು ಏನೋ ಮಾಡುತ್ತಿರುವುದು ಗಮನಿಸಿ ಅವರ ಬಳಿ ಬಂದ ಒಬ್ಬ ಯುವಕ, ಸರ್ ಅನ್ನಲು ಆ ಹುಡುಗರು ತಮ್ಮ ಎದುರು ನಿಂತವನನ್ನು ವಿಚಿತ್ರವಾಗಿ ನೋಡಿದರು.
ಉದ್ದ ಗಡ್ಡ, ಅದಕ್ಕೆ ಕೂಡಿಕೊಂಡಂತೆ ಇರುವ ಮೀಸೆ, ಕಣ್ಣಿಗೆ ಕೂಲಿಂಗ್ ಗ್ಲಾಸ್, ದೊಗಳೆ ಶರ್ಟ್, ನಾಲ್ಕು ಐದು ಕಡೆ ಹರಿದಂತೆ ಇರುವ ಇವಾಗಿನ ಕಾಲದ ಫ್ಯಾಷನ್ ಜೀನ್ಸ್ ಪ್ಯಾಂಟ್, ತಲೆಗೊಂದು ಕ್ಯಾಪ್. ಅವನನ್ನು ನೋಡಿ ಏನು ಅಂದರು ಅವರು. ಅದು ಅದು ಇಲ್ಲಿ ಅದು ಸಿಗುತ್ತೆ ಅಂದರು. ಏನು? ಅದೇ ಸರ್, ಮಾಲ್. ನೀವು ಆವಾಗಲೇ ತಗೊಂಡಿದ್ದು ನಾನು ನೋಡಿದೆ, ನನಗೂ ಬೇಕಿತ್ತು ಅನ್ನಲು. ಏಯ್ ಯಾವನೋ ನೀನು, ಏನೇನೋ ಮಾತಾಡ್ತಿದ್ದೀಯಾ? ಎಲ್ಲಿ ಸಿಕ್ಕಿ ಬೀಳುವೆವೋ ಎಂಬ ಭಯದಲ್ಲಿ ಅವರು ಅವನಿಗೆ ಜೋರು ಮಾಡಲು, ಸರ್ ನಾನು ನೀವು ಇವಾಗ ತಾನೇ ತಗೊಂಡಿದ್ದು ನೋಡಿದೆ, ನನಗೂ ಬೇಕಿತ್ತು, ದುಡ್ಡು ತಂದಿದ್ದೀನಿ ಅನ್ನಲು ಅವರು ಅವನನ್ನು ನೋಡಿ ತಮ್ಮಲ್ಲೇ ಮಾತನಾಡಿಕೊಂಡರು. ನಿಂಗೆ ಯಾರೋ ಇಲ್ಲಿ ಸಿಗುತ್ತೆ ಅಂದಿದ್ದು? ಅದು ಅದು ನನ್ನ ಫ್ರೆಂಡ್ ಅಂತ ಅಂದನು ತಲೆ ಹಿಂದೆ ಕೆರೆದುಕೊಳ್ಳುತ್ತಾ. ಅದೆಲ್ಲ ಏನಿಲ್ಲ ಅಂದರು ಅವರುಗಳು. ಅವನನ್ನು ನಂಬದಿದ್ದಾಗ ಜೇಬಿನಿಂದ ಐನೂರರ ಒಂದಿಷ್ಟು ನೋಟುಗಳನ್ನು ಹೊರತೆಗೆಯಲು ಅವನು ತೋರಿಸಿದ ದುಡ್ಡು ನೋಡಿ ಅವರು ಒಳ್ಳೆಯ ಗಿರಾಕಿ ಅಂತ ಅಂದುಕೊಂಡರು. ನಿಂಗೆ ಇವಾಗಲೇ ಬೇಕು ಅಂದರೆ ಅದೆಲ್ಲ ಸಿಗಲ್ಲ ಅನ್ನಲು, ಸರ್ ಸರ್ ಪ್ಲೀಸ್ ಹಾಗೆ ಹೇಳಬೇಡಿ, ನನಗೆ ಅದು ಅರ್ಜೆಂಟ್ ಬೇಕಿತ್ತು ಕೊಡಿ. ನಮ್ಮ ಹತ್ರ ಇಲ್ಲ, ಎಲ್ಲ ಖಾಲಿಯಾಗಿದೆ, ನಾಳೆ ಬರ್ತಾರೆ, ನೀನು ನಾಳೆ ಬಾ ಕೊಡ್ತಾರೆ. ಇವಾಗ ಎಷ್ಟಿದೆಯೋ ಅಷ್ಟೇ ಕೊಡಿ ಸರ್, ಪ್ಲೀಸ್ ಪ್ಲೀಸ್ ಅಂತ ಗೋಗರೆಯಲು ಅವರು ಎದುರು ಇದ್ದವನ ಬಳಿ ಇದ್ದ ದುಡ್ಡು ಪಡೆದು ಅವರ ಬಳಿ ಇದ್ದದ್ದನ್ನು ಅವನಿಗೆ ಕೊಡುತ್ತಾ, ನೋಡು ಇದು ಯಾರಿಗೂ ಗೊತ್ತಾಗಬಾರ್ದು ತಿಳಿಯಿತಾ? ಗೊತ್ತಾದರೆ ನಿನ್ನ ಜೊತೆ ನಾವೆಲ್ಲ ಸಿಕ್ಕಿ ಬೀಳ್ತೀವಿ, ಅವರು ಸಾಮಾನ್ಯದವರಲ್ಲ, ಆಮೇಲೆ ಅವರು ನಿನ್ನ ಸಾಯಿಸದೆ ಬಿಡಲ್ಲ, ಹುಷಾರ್, ಯಾರತ್ರನೂ ಉಸಿರು ಬಿಡಬೇಡ ತಿಳಿಯಿತಾ ಅಂದಾಗ, ಸರ್ ನಾಳೆ ಎಷ್ಟೊತ್ತಿಗೆ ಬರ್ತಾರೆ? ನಮ್ಮ ಫ್ರೆಂಡ್ ಒಬ್ಬನಿಗೆ ಬೇಕಿತ್ತು, ನನಗೂ ಇನ್ನೂ ಜಾಸ್ತಿ ಬೇಕು ಅನ್ನಲು, ನಾಳೆ ಇದೇ ಟೈಮ್ಗೆ ಬಾ ಅಂದು ಅವನನ್ನು ಕಳಿಸಿದರು. ಅವನು ಅವರಿಗೆ ಅನುಮಾನ ಬಾರದಂತೆ ಸ್ವಲ್ಪ ತೂರಾಡುತ್ತಾ ಅಲ್ಲಿಂದ ಬಂದವನೇ ಅವರಿಂದ ಸೀದಾ ಮರೆಯಾಗಿ ದೂರ ಬಂದು ನಿಂತು, ಉಫ್ ರೀ ಸಂಜೀವ್, ಇದನ್ನು ಟೆಸ್ಟ್ಗೆ ಕಳಿಸಿ, ಎಷ್ಟು ಡೋಸ್ ಇದೆ ಅದರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಬೇಕು ಅಂದು ತನ್ನ ಮುಖಕ್ಕೆ ಅಂಟಿಸಿಕೊಂಡಿದ್ದ ಆರ್ಟಿಫಿಷಿಯಲ್ ಗಡ್ಡ ತೆಗೆದು ಕೂಲಿಂಗ್ ಗ್ಲಾಸ್ ತೆಗೆದನು ವೇದಾಂತ್. ನಾಳೆ ಟೀಮ್ ರೆಡಿ ಇರಲು ಇದೇ ಟೈಮ್ಗೆ ಅವರು ಬರ್ತಾರೆ, ನಾನು ಹೋಗಿರ್ತೀನಿ, ಎಸ್ ಐ ನೀವು ಎಲ್ಲ ಅಲರ್ಟ್ ಆಗಿರಿ, ನಾನು ಸಿಗ್ನಲ್ ಕೊಟ್ಟ ತಕ್ಷಣ ಅಟ್ಯಾಕ್ ಮಾಡಿ ಓಕೆ ಅಂದು ಅಲ್ಲಿಂದ ನಡೆದರು ಎಲ್ಲ. ಸುಮಾರು ರಾತ್ರಿ ಹನ್ನೊಂದು ಗಂಟೆಗೆ ವೇದಾಂತ್ ಫೋನ್ಗೆ ಮೆಸೇಜ್ ಮಾಡಿದಳು ಖುಷಿ. ಅವನಿನ್ನೂ ಮನೆಗೆ ಬೈಕ್ನಲ್ಲಿ ಬರುತ್ತಿದ್ದ ಕಾರಣ ಫೋನ್ ನೋಡಲಿಲ್ಲ. ಅವಳು ಕಾದು ಕಾದು ಸಾಕಾಗಿ ಆಗಲೇ ಮಲಗಿದ್ದಳು. ಮನೆಗೆ ಬಂದವನೇ ಫ್ರೆಶ್ ಆಗಿ ಫೋನ್ ಚಾರ್ಜರ್ಗೆ ಇಟ್ಟು ಕೆಳಗೆ ಬಂದು ಊಟ ಮಾಡಿ ಎಲ್ಲರೊಂದಿಗೆ ಸ್ವಲ್ಪ ಮಾತಾಡಿ ಹರಟೆ ಹೊಡೆದು ರೂಮ್ಗೆ ಹೋಗುವ ಹೊತ್ತಿಗೆ ಹನ್ನೆರಡಾಗಿತ್ತು. ಆಗ ಫೋನ್ ಆನ್ ಮಾಡಿದವನಿಗೆ ಅವಳ ಮೆಸೇಜ್ ನೋಡಿ, ಅಯ್ಯೋ ಛೇ, ನಾನು ಅವಾಗ್ಲನಾದರೂ ನೋಡಲಿಲ್ಲ, ಅಂದುಕೊಂಡವನೇ ರಿಪ್ಲೈ ಮಾಡಿದ, ಹಾಯ್ ಅಂತ. ಅವಳು ಆಗಲೇ ಲೈಟ್ ಆಫ್ ಮಾಡಿ ಮಲಗಿದ್ದಳು. ನಮ್ಮ ಪೂಲಂ ದೇವಿ ಆಗಲೇ ಮಲ್ಕೊಂಡಿದ್ದಾಳೆ ಅನಿಸುತ್ತೆ, ಛೆ ಮಿಸ್ ಆಗೋಯ್ತು ಅಂದುಕೊಂಡವ ಅವಳ ಡಿ ಪಿ ನೋಡಿ you are so cute ಅಂದು ಫೋನಲ್ಲಿ ಅವಳ ಫೋಟೋಗೆ ಮುತ್ತು ಕೊಟ್ಟು ಮಲಗಿದ್ದ ಅವಳ ಸಿಹಿ ನೆನಪಲ್ಲೇ. ಮರುದಿನ ಎಂದಿನಂತೆ ಅವಳು ಕ್ಲಾಸ್ ತೆಗೆದುಕೊಂಡಿದ್ದಳು. ವೇದಾಂತ್ ಎಲ್ಲರನ್ನೂ ಅಲರ್ಟ್ ಆಗಿರಲು ಹೇಳಿ ನಿನ್ನೆ ಸಿಕ್ಕಿದ್ದ ಹುಡುಗರ ಬಳಿಗೆ ನಿನ್ನೆಯ ವೇಷದಲ್ಲಿಯೇ ಬಂದಿದ್ದ. ಅವರು ಆ ರೌಡಿಗಳ ಬಳಿ ಅವನನ್ನು ಪರಿಚಯಿಸಿ ಅವನಿಗೂ ಕೊಡಿಸಿದ್ದರು. ಅವನು ಅವರಿಗೆ ಯಾವ ರೀತಿಯೂ ಅನುಮಾನ ಬಾರದಂತೆ ನಟಿಸಿ ಅವರನ್ನು ನಂಬಿಸಿ ಆ ರೌಡಿಗಳನ್ನು ಮತ್ತೆ ಯಾವಾಗ ಬರ್ತೀರಾ ಅನ್ನಲು ಅವರು ನಗುತ್ತಾ, ಇದು ಖಾಲಿ ಮಾಡು, ಮತ್ತೆ ಬರ್ತೀವಿ, ನೀನು ಒಳ್ಳೆ ಗಿರಾಕಿ, ನಾವು ಕೇಳಿದ್ದಕ್ಕಿಂತ ಜಾಸ್ತಿನೇ ದುಡ್ಡು ಕೊಡುತ್ತಿದ್ದೀಯಾ, ನೀನು ಕಳ್ಕೊಳ್ಳೋದಿಲ್ಲ ಅಂದರು. ಅವರು ಎಲ್ಲ ಮುಗಿಸಿ ಹೋಗಬೇಕು ಅನ್ನುವ ಟೈಮ್ಗೆ ಸರಿಯಾಗಿ ನನ್ನ ಫ್ರೆಂಡೊಬ್ಬ ಕೇಳ್ತಿದ್ದ, ಅವನಿಗೆ ಕೊಡ್ತೀರಾ ಕರೀತೀನಿ ಅನ್ನಲು, ಸರಿ ಬೇಗ ಬರೋಕೆ ಹೇಳು, ನಾವು ಒಂದು ಕಡೆ ಜಾಸ್ತಿ ಹೊತ್ತು ಇರಲ್ಲ ಅಂದರು ಗಡಸಾಗಿ. ಜೋರಾಗಿ ವಿಷಲ್ ಹಾಕಿದ ವೇದಾಂತ್. ಅಲ್ಲಿ ಬೇರೆ ಬೇರೆ ವೇಷದಲ್ಲಿ ಅಡಗಿದ್ದ ಅವನ ಆಫೀಸರೆಲ್ಲ ಅಲ್ಲಿದ್ದ ವಿದ್ಯಾರ್ಥಿಗಳಿಂದ ಹಿಡಿದು ರೌಡಿಗಳಿಂದ ಕಾರ್ ಸಮೇತ ಸುತ್ತುವರೆದಿದ್ದರು, ಕೈಯಲ್ಲಿ ಗನ್ನಿಡಿದು. ಅವರು ತಪ್ಪಿಸಿಕೊಂಡು ಹೋಗಲು ನೋಡಿದಾಗ ವೇದಾಂತ್ ತನ್ನಲ್ಲಿ ಅಡಗಿಸಿಕೊಂಡಿದ್ದ ಗನ್ ತೆಗೆದು ಅವರ ಕಡೆಗೆ ಗುರಿ ಇಟ್ಟಾಗ ಅವರೆಲ್ಲ ಮಿಸುಕಾಡದೆ ನಿಂತಿದ್ದರು. ಯಾರ್ ಯಾರ್ ನೀನು ಅನ್ನಲು ತನ್ನ ಗಡ್ಡ ಕೂಲಿಂಗ್ ಗ್ಲಾಸ್ ತೆಗೆದಾಗ ಅವರಿಗೆಲ್ಲ ಅವನು ಗುರುತು ಸಿಕ್ಕಿತು. ಇನ್ನು ತಪ್ಪಿಸಿಕೊಂಡಾಗೆ ಅಂತ ತಿಳಿದವರು ವ್ಯರ್ಥ ಪ್ರಯತ್ನ ಮಾಡದೆ ಅವನಿಗೆ ಶರಣಾಗಿದ್ದರು. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿಟ್ಟಿದ್ದರು. ಬೇರೆ ಯಾರೇ ಆಗಿದ್ರೂ ತಪ್ಪಿಸಿಕೊಂಡು ಹೋಗಲು ನೋಡುತ್ತಿದ್ದರು. ಆದರೆ ಅವರ ಎದುರಿಗೆ ಇದ್ದವ ವೇದಾಂತ್. ಅವನಿಗೆ ಸಿಟ್ಟು ಬಂದರೆ ಸೀದಾ ಸ್ಮಶಾನಕ್ಕೆ ಕಳಿಸುವವ ಎಂದು ಅರಿತು ಪೊಲೀಸ್ ಜೀಪ್ ಏರಿ ಕುಳಿತರು. ಅವರನ್ನು ಬಂಧಿಸಿ ಕರೆದುಕೊಂಡು ಹೋದರು ಸಂಜೀವ್. ಕಾನ್ಸ್ಟೇಬಲ್ ಇವರನ್ನು ಕರೆದುಕೊಂಡು ಹೋಗಿ ಅಂದ ಅಲ್ಲಿದ್ದ ಸ್ಟೂಡೆಂಟ್ಗಳನ್ನು ತೋರಿಸುತ್ತಾ, ಸರ್ ಸರ್ ಇನ್ನೊಂದು ಸಲ ಹೀಗೆಲ್ಲ ಮಾಡಲ್ಲ, ನಮ್ಮನ್ನು ಅರೆಸ್ಟ್ ಮಾಡಬೇಡಿ ಅಂದಾಗ, ಅದೆಲ್ಲ ತಗೊಳ್ಳುವಾಗ ಗೊತ್ತಾಗ್ಲಿಲ್ವಾ, ಜಾಸ್ತಿ ಮಾತು ಬೇಡ, ನಡೀರಿ ಸ್ಟೇಷನ್ಗೆ ಅಂದು ಅವರನ್ನು ಕಾನ್ಸ್ಟೇಬಲ್ ಎಸ್ ಐ ಜೊತೆಗೆ ಕಳಿಸಿದ ವೇದಾಂತ್. ಅವರೆಲ್ಲ ಹೋಗಲು ಕ್ರೌಡ್ ಎಲ್ಲ ಸರಿಸಿ ಸುತ್ತ ನೋಡಿದಾಗ ಕಾಲೇಜ್ನ ಸೆಕೆಂಡ್ ಫ್ಲೋರ್ನಲ್ಲಿ ನಿಂತು ಅವನನ್ನೇ ನೋಡುತ್ತಿದ್ದ ಖುಷಿ ಕಣ್ಣಿಗೆ ಬಿದ್ದಳು. ಅಲ್ಲಿಂದ ಸೀದಾ ಅವನು ಪ್ರೊಫೆಸರ್ ಆಫೀಸ್ಗೆ ನಡೆದವನೇ, ಇಷ್ಟೆಲ್ಲ ಆದರೂ ನೀವು ಹೊರಗೆ ಬಂದಿಲ್ಲ, ನಿಮ್ಮ ಕಾಲೇಜ್ ಸ್ಟೂಡೆಂಟ್ ಅರೆಸ್ಟ್ ಆಗಿದ್ದಾರೆ, ಕೇಳೋಕೆ ಬಂದಿಲ್ಲ, ಇದೇನಾ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅಂದ ಜೋರಾಗಿ. ಸಾರಿ ಸರ್, ನಾವು ಸಾಮಾನ್ಯ ಮನುಷ್ಯರು, ನಮಗೆ ಬದುಕೋಕೆ ಆಸೆ ಇದೆ, ನಿಮಗೆ ಹೆಲ್ಪ್ ಮಾಡಿ ಅಪಾಯ ನಮ್ಮ ಮೇಲೆ ಹಾಕಿಕೊಳ್ಳೋಕೆ ಇಷ್ಟ ಇಲ್ಲ. ಅಂದರೆ ನೀವು ಈಗ ಅರೆಸ್ಟ್ ಮಾಡಿರೋದು ರೌಡಿ ರುದ್ರ ಕಡೆಯವರು, ಅವನಿಗೆ ಗೊತ್ತಾದರೆ ಈ ಕಾಲೇಜ್ನ ಧ್ವಂಸ ಮಾಡ್ತಾರೆ, ಅದಕ್ಕೆ ನಾವು ಎಲ್ಲ ನೋಡಿನೂ ಏನೂ ನೋಡಿಲ್ಲ ಅನ್ನೋ ಥರ ಇದ್ದಿದ್ದು. ಓಕೆ, ಅವರೆಲ್ಲ ರೌಡಿ ರುದ್ರ ಕಡೆಯವರು ಅಂತ ನಿಮಗೆ ಗೊತ್ತು? ಹೌದು ಸರ್, ಮೊದಲ ಸಲ ಗೊತ್ತಾದಾಗಲೇ ನಾನು ನಿಮ್ಮ ಡಿಪಾರ್ಟ್ಮೆಂಟ್ಗೆ ತಿಳಿಸೋಣ ಅಂದುಕೊಂಡೆ, ನನಗೆ ಕತ್ತಿ ತೋರಿಸಿ ಎದುರಿಸಿದ್ರು, ಅದಕ್ಕೆ ಸುಮ್ಮನಾದೆ ಅಂದಾಗ, ಓಕೆ, ಈಗ ಅರೆಸ್ಟ್ ಆಗಿರೋ ಸ್ಟೂಡೆಂಟ್ಗಳ ಫ್ಯಾಮಿಲಿಗೆ ತಿಳಿಸಿ ಅಂದು ಅಲ್ಲಿಂದ ಹೊರಬಂದ ವೇದಾಂತ್. ಅಲ್ಲಿ ದೂರದಲ್ಲಿ ನಿಂತಿದ್ದ ಖುಷಿಯನ್ನು ನೋಡಿನೂ ನೋಡದೆ ಬಂದನು.
ಅವನು ಮಾತನಾಡಿಸದೆ ಹೋಗಿದ್ದು ನೋಡಿದವಳೆ ಅವನಿಗೆ ಕಾಲ್ ಮಾಡಲು, ನೀನು ಹೇಳಿದ ಕೆಲಸ ಆಗಿದೆ, ಆದರೆ ನೀನು ಇನ್ಮೇಲೆ ತುಂಬ ಹುಷಾರಾಗಿರು ಅಂದ. ಹ್ಞೂ ಅಂದವಳಿಗೆ ಆಮೇಲೆ ಮಾಡ್ತೀನಿ ಅಂದು ಕಟ್ ಮಾಡಿದವನೇ ಇವಳ ಮೇಲೆ ಒಂದು ಕಣ್ಣಿಟ್ಟಿರಬೇಕು ಅಂದುಕೊಂಡನು. ಸ್ಟೇಷನ್ ಮುಂದೆ ಪೊಲೀಸ್ನವರು ಕರೆತಂದಿದ್ದ ವಿದ್ಯಾರ್ಥಿಗಳ ಎತ್ತವರು, ಅವರ ಕಡೆಯ ಲಾಯರ್, ಮೀಡಿಯಾ ಅಂತ ಜನ ತುಂಬಿತ್ತು. ವೇದಾಂತ್ ಸ್ಟೇಷನ್ ಎದುರಿಗೆ ಬರುತ್ತಿದ್ದಂತೆ ಅವನನ್ನು ಮೀಡಿಯಾದವರು ಸುತ್ತುವರೆದು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳುತ್ತಿದ್ದರು. ಎಲ್ಲರಿಗೂ ಚುಟುಕಾಗಿ ಉತ್ತರ ಕೊಟ್ಟವ ಅವರನ್ನು ಸರಿಸಿ ಒಳಗೆ ನಡೆದಿದ್ದ. ದುಡ್ಡು ಇದ್ದಂಥ ಮಕ್ಕಳ ತಂದೆ ತಾಯಿಗಳು ಲಾಯರ್ ಮೂಲಕ ಅವರನ್ನು ಕರೆದುಕೊಂಡು ಹೋದರೆ ಇಬ್ಬರು ವಿದ್ಯಾರ್ಥಿಗಳು ಮಾತ್ರ ಅಲ್ಲೇ ಇದ್ದರು. ರೌಡಿಗಳನ್ನು ವಿಚಾರಿಸಿ ಬಂದವ ತನ್ನ ಕ್ಯಾಬಿನ್ನಲ್ಲಿ ಕುಳಿತು ಕೇಸ್ನ ಮಿಕ್ಕಿದ್ದ ಕೆಲಸ ನೋಡುತ್ತಿದ್ದ. ಪ್ರೊಫೆಸರ್ ಎದುರಿಗೆ ನಿಂತಿದ್ದಳು ಖುಷಿ. ಅವಳನ್ನು ವೇದಾಂತ್ ಹೋದ ಮೇಲೆ ತನ್ನ ಚೇಂಬರ್ಗೆ ಆಫೀಸ್ಗೆ ಕರೆಸಿಕೊಂಡಿದ್ದರು. ಇವಾಗ ಆಗಿರೋದಕ್ಕೆಲ್ಲ ನೀವೇ ತಾನೇ ಕಾರಣ? ಸರ್, ನೀವು ಏನು ಹೇಳ್ತಿದ್ದೀರಾ ನನಗೆ ಗೊತ್ತಾಗ್ತಿಲ್ಲ. ಸುಳ್ಳು ಹೇಳಬೇಡಿ, ಇಷ್ಟೆಲ್ಲ ಆಗಿರೋದು ನಿಮ್ಮಿಂದಾನೆ. ನೀವೇ ತಾನೇ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿರೋದು. ಸಾರಿ ಸರ್, ನೀವು ಹೇಳ್ತಿರೋದು ನನಗೇನು ಅರ್ಥ ಆಗ್ತಿಲ್ಲ. ನಿಮ್ಮ ಹತ್ರ ಬಂದು ಹೇಳಿದೆ, ನೀವು ನನಗೆ ಬುದ್ಧಿ ಹೇಳಿದ ಮೇಲೆ ನಾನು ಸುಮ್ಮನಾದೆ. ನಂಗಷ್ಟು ಗೊತ್ತಾಗಲ್ಲ ಅಂದ್ಕೊಂಡ್ರಾ? ನೋಡಿ, ನೀವು ಈಗ ಎದುರು ಹಾಕಿಕೊಂಡಿರೋ ಇಡೀ ಸಿಟಿ ಎದುರಿಸುತ್ತಿರುವ ರೌಡಿ ಕಡೆಯವರನ್ನು. ನಿಮಗೆ ಇನ್ಮೇಲೆ ಏನೇ ಆದರೂ ಅದು ನಿಮ್ಮ ವೈಯಕ್ತಿಕ ಆಗಿರುತ್ತೆ, ನಮಗೆ ಅದಕ್ಕೆ ಯಾವ ಸಂಬಂಧ ಇರೋದಿಲ್ಲ, ತಿಳಿಯಿತಾ? ಅದು ನನಗೆ ಯಾವಾಗಲೂ ಗೊತ್ತಾಗಿದೆ, ಅದಕ್ಕೆ ನಾನು ಯಾರ ತಂಟೆಗೂ ಹೋಗದೇ ಇರೋದು. ಶಟಪ್ ಮಿಸ್ ಖುಷಿ, ನಿಮ್ಮ ಕೆಲಸ ಏನು ಇದೆಯೋ ಅದನ್ನು ನೋಡ್ಕೊಳ್ಬಹುದು ಬಿಟ್ಟು ಬೇರೆ ವಿಷಯದಲ್ಲಿ ನೀವು ತಲೆ ಹಾಕಿ ತಪ್ಪು ಮಾಡಿದ್ರಿ. ಛೇ, ನಿಮ್ಮಿಂದ ನಮ್ಮ ಕಾಲೇಜ್ಗೆ ಇದ್ದ ಒಳ್ಳೆ ಹೆಸರೆಲ್ಲ ಹಾಳಾಗೋಯ್ತು. ಮೀಡಿಯಾ ಮುಂದೆ ನಮ್ಮ ಕಾಲೇಜ್ ಗೌರವನ ಮಣ್ಣು ಪಾಲು ಮಾಡಿದ್ರಿ. ಸರ್, ನೀವು ಸುಮ್ಮನೆ ಸುಮ್ಮನೆ ನನ್ನ ಮೇಲೆ ಆಪಾದನೆ ಮಾಡ್ತಾ ಇದ್ದೀರಾ. ನನಗೆ ನೀವು ಏನು ಮಾಡ್ತೀರಾ ಅಂತ ಗೊತ್ತಾಗಲ್ಲ ಅಂದ್ಕೊಂಡಿದ್ದೀರಾ ಅನಿಸುತ್ತೆ. ನೋಡಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀವೇ ರಿಸೈನ್ ಮಾಡಿ ಹೋಗ್ತಾ ಇರಿ. ಸರ್, ಸಡನ್ನಾಗಿ ಈ ಥರ ಹೇಳಿದರೆ ಹೇಗೆ? ಸಡನ್ನಾಗಿ ಅಲ್ಲ, ನಿಮಗೆ ಅವತ್ತೇ ಹೇಳಿದ್ದೆ, ನೀವು ಕೇಳಿಲ್ಲ. ಇವಾಗ ನಿಮಗೆ ಕೊಡ್ತಿರೋದು ಇದು last warning and last date. Okay, ನಾನು ರಿಸೈನ್ ಮಾಡ್ತೀನಿ, ಬಟ್ ಎಕ್ಸಾಮ್ಸ್ ಇದೆ, ಅದು ಆಗಲಿ. ಓಕೆ, ನೀವಿನ್ನು ಹೊರಡಿ.
ಅಲ್ಲಿಂದ ಹೊರಗೆ ಬಂದಳು ಖುಷಿ. ನಿಂಗೆ ನಾನು ಅವತ್ತೇ ಹೇಳಿದ್ದೆ, ನನ್ನ ಮಾತು ನೀನು ಕೇಳಿಲ್ಲ. ಇವಾಗ ನೋಡು ಎಷ್ಟು ಸುದ್ದಿ ಆಯಿತು. ಎಲ್ಲ ಕಡೆ ನಮ್ಮ ಕಾಲೇಜ್ ನೇಮ್ ಬರ್ತಿದೆ. ಒಳ್ಳೇದಾಯಿತು ಬಿಡು, ಒಳ್ಳೆ ಸ್ಕೋರ್ ಮಾಡಿ ಅಂತ ಹೆಸರು ಬರಲಿಲ್ಲ, ಈಗಾದರೂ ಬರಲಿ. ಖುಷಿ, ನೀನು ಮಾಡಿದ ತಪ್ಪಿಗೆ ಅಲ್ಲಿ ಇಬ್ಬರು ಪೇರೆಂಟ್ಸ್ ಬಂದು ಅಳ್ತಾ ಇದ್ದಾರೆ. ಅವರ ಮಕ್ಕಳನ್ನು ಪೊಲೀಸ್ನವರು ಕರ್ಕೊಂಡು ಹೋಗಿದ್ದಾರೆ ಅಂತ ಗೊತ್ತಾ? ನಾನು ಮಾಡಿದ್ದು ತಪ್ಪು ಅನ್ನೋ ಥರ ಮಾತಾಡ್ತಿದ್ದೀಯ ಪೂರ್ಣಿ. ಅದರಿಂದ ಎಷ್ಟು ಜನ ವಿದ್ಯಾರ್ಥಿಗಳ ಜೀವನ ಹಾಳಾಗಿತ್ತು ಅದು ಗೊತ್ತಾ? ಸರಿ, ಅವರು ಈಗ ಎಲ್ಲಿದ್ದಾರೆ? ಅಲ್ಲಿದ್ದಾರೆ ಅಂದು ಇಬ್ಬರು ಅಲ್ಲಿಗೆ ನಡೆದಾಗ ಅವರ ಅಳು ನೋಡಿ ಅವರಿಗೆ ಸಮಾಧಾನ ಮಾಡಿದಳು ಖುಷಿ. ನಾನು ಮಾತಾಡ್ತೀನಿ ಬನ್ನಿ ಅಂದು ಅವರ ಜೊತೆ ಪೊಲೀಸ್ ಸ್ಟೇಷನ್ ಕಡೆ ನಡೆದಳು. ಇವಳಿಗೆ ಜನ್ಮದಲ್ಲಿ ಬುದ್ಧಿ ಬರಲ್ಲ ಅಂತ ಹೇಳಿ ಅಲ್ಲಿಂದ ನಡೆದಳು ಪೂರ್ಣಿಮಾ. ಖುಷಿ ಸ್ಟೇಷನ್ ಎದುರು ಬಂದು ನಿಂತಾಗ ಅಲ್ಲಿದ್ದ ಜನ ನೋಡಿ ಸ್ವಲ್ಪ ಭಯ ಆದರೂ ಜೊತೆಗೆ ಇದ್ದವರಿಗೆ ತೋರಿಸಿಕೊಳ್ಳದೆ ಒಳ ನಡೆದಳು. ಅಲ್ಲಿದ್ದ ಪಿ ಸಿ ಜೊತೆ ಮಾತಾಡಲು ಲಾಯರ್ ಕರ್ಕೊಂಡು ಬಂದು ಅವರನ್ನು ಬಿಡಿಸಿಕೊಂಡು ಹೋಗಿ. ಸರಿ, ಅವರೆಲ್ಲ ಸ್ಟೂಡೆಂಟ್ಸ್, ಅವರನ್ನು ಯಾಕೆ ಅರೆಸ್ಟ್ ಮಾಡಿದ್ದೀರಾ? ಅವರು ಸ್ಟೂಡೆಂಟ್ಗಳೇ, ಆದರೆ ಅವರು ಮಾಡಿದ ಕೆಲಸ ಅರೆಸ್ಟ್ ಮಾಡೋ ಥರಾನೇ ಇದ್ದಿದ್ದು ಅಂದ ಅಲ್ಲಿಗೆ ಬಂದ ವೇದಾಂತ್. ನೋಡಿ, ಅವರು ಏನೋ ತಿಳಿಯದೆ ಕೆಲಸ ಮಾಡಿದ್ದಾರೆ, ಪ್ಲೀಸ್ ಅವರನ್ನು ಒಂದು ಸಲ ಬಿಟ್ಟು ಬಿಡಿ. ಸಾರಿ, ಅವರ ಪೇರೆಂಟ್ಸ್ ಬರಬೇಕು ಅಂದಾಗ ಇವರೇ ಅವರ ಪೇರೆಂಟ್ಸ್ ಸ್ವಲ್ಪ ಬಡವರು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಇವರು ದುಡಿದುಕೊಟ್ಟ ದುಡ್ಡನ್ನು ಅವರು ದುರುಪಯೋಗ ಮಾಡಿಕೊಂಡಿದ್ದಾರೆ. ಇವರಿಗೋಸ್ಕರ ಆದರೂ ಅವರನ್ನು ಬಿಡಿ. ಸಾರಿ ಅಂದವ ಕಾನ್ಸ್ಟೇಬಲ್ ಬಳಿ ಏನೋ ಹೇಳಲು ಹೋದಾಗ ಅಲ್ಲಿದ್ದ ವಿದ್ಯಾರ್ಥಿಯೊಬ್ಬ ಡ್ರಗ್ಸ್ ಮೋರೆ ಹೋಗಿದ್ದರಿಂದ ಅದರ ಪ್ರಭಾವದಿಂದ ಹೇಗೇಗೋ ಆಡಲು ಶುರು ಮಾಡಿದ. ಅವನ ಬಳಿ ಬಂದರು ಎಲ್ಲ. ಆ ಸಮಯಕ್ಕೆ ಅವನಿಗೆ ಇಂಜೆಕ್ಟ್ ಬೇಕಿದ್ದ ಕಾರಣ ಅವನನ್ನು ಕಂಟ್ರೋಲ್ ಮಾಡಲು ಆಗದೆ ಅಲ್ಲಿದ್ದ ಇಬ್ಬರು ವಿದ್ಯಾರ್ಥಿಗಳನ್ನು ಹಾಸ್ಪಿಟಲ್ಗೆ ಸೇರಿಸಿದ ವೇದಾಂತ್. ಮಕ್ಕಳ ಪೇರೆಂಟ್ಸ್ ಜೊತೆ ಖುಷಿ ಹೊರಟಿದ್ದಳು. ಶ್ರವಣ್ ಹಾಸ್ಪಿಟಲ್ಗೆ ಅವರನ್ನು ಸೇರಿಸಿದವ, ಅವರ ಖರ್ಚು ನಾನು ಕೊಡ್ತೀನಿ, ಅವರಿಗೆ ಟ್ರೀಟ್ಮೆಂಟ್ ಕೊಡು ಅಂದು ಅಡ್ಮಿಟ್ ಮಾಡಿಸಿದ್ದ. ಅಲ್ಲಿ ಅಳುತ್ತಿದ್ದ ಪೇರೆಂಟ್ಸ್ ಬಳಿ, ನೀವೇನು ಚಿಂತೆ ಮಾಡಬೇಡಿ, ನಿಮ್ಮ ಮಕ್ಕಳು ಬೇಗ ಹುಷಾರಾಗ್ತಾರೆ, ಆಮೇಲೆ ಅವರನ್ನು ಕರ್ಕೊಂಡು ಹೋಗಿ. ಅವರನ್ನೆಲ್ಲ ಕರ್ಕೊಂಡು ಬಂದಿದ್ದು ಅವರಿಗೆ ಒಂದು ಭಯ ಇರಲಿ, ಮತ್ತೆ ಈ ಥರ ತಪ್ಪು ಮಾಡದೇ ಇರಲಿ ಅಂತ ಅಷ್ಟೆ ಅಂದವ. ಅವರ ಸಂಪೂರ್ಣ ಖರ್ಚು ನಾನು ನೋಡಿಕೊಳ್ಳುತ್ತೇನೆ, ಅವರು ಪೂರ್ತಿಯಾಗಿ ಹುಷಾರಾಗೋವರೆಗೂ ಇಲ್ಲೇ ಇರ್ತಾರೆ ಅಂದು ಅವರನ್ನು ಸಮಾಧಾನ ಮಾಡಿದವನೇ ಅಲ್ಲಿದ್ದ ಖುಷಿ ಬಳಿ ಬಂದ. Thanks ಅಂದಳು ಅವನನ್ನು ನೋಡಿ. ಯಾಕೆ?
ಸ್ಟೂಡೆಂಟ್ ಲೈಫ್ ಎಲ್ಲಿ ಹಾಳಾಗುತ್ತೋ ಅಂತ ಹೆದರಿದ್ದೆ, ಅದಕ್ಕೆ. ಏನೂ ಆಗಲ್ಲ, don't worry. ಮತ್ತೆ ಆ ರೌಡಿಗಳು ಇದ್ದಾರೆ, ಯಾಕೆ ಅವರನ್ನು ಮಾತಾಡಿಸ್ಬೇಕಿತ್ತಾ? ನಾನು ಯಾಕೆ ಅವರನ್ನು ಮಾತನಾಡಿಸಲಿ? ಕೇಳಿದೆ ಅಷ್ಟೆ. ನಾನು ಕೇಳಿದ್ದು ಅಷ್ಟೆ, ಅವರನ್ನು ಮಾತನಾಡಿಸಿ ಅವರಿಗೆ ಏನಾದರೂ ಎಲ್ಪ್ ಮಾಡ್ತೀಯೇನೋ ಅಂತ. ಅವಳು ಮುಖ ತಿರುವಿದವಳೆ, ಹಾಗೆಲ್ಲ ಏನಿಲ್ಲ, ನಾನು ಹೋಗ್ತೀನಿ ಅನ್ನಲು. ಹಲೋ, ಒಂದು ನಿಮಿಷ ಅಂದವ. ಏನು? ಬನ್ನಿ, ಡ್ರಾಪ್ ಮಾಡ್ತೀನಿ. ಪರವಾಗಿಲ್ಲ, ನಾನು ಬಸ್ನಲ್ಲಿ ಹೋಗ್ತೀನಿ. ನಾನು ಆ ಕಡೆ ಹೋಗ್ತಿದ್ದೀನಿ, ಅದಕ್ಕೆ ಹೇಳಿದ್ದು. ಬರೋ ಹಾಗಿದ್ರೆ ಬನ್ನಿ, ಇಲ್ಲ ಬಿಡಿ, ಆಗಲೇ ಕತ್ತಲು ಆಗ್ತಾ ಬರ್ತಿದೆ ಅಂತ ಕರೆದಿದ್ದು ಅಷ್ಟೇ ಅಂದು ಅವಳನ್ನೊಮ್ಮೆ ನೋಡಿ ಶ್ರವಣ್ ಜೊತೆ ಮಾತಾಡಿ ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡಿ ಹೊರಬಂದವನಿಗೆ ಕಂಡಿದ್ದು ಅವನ ಬೈಕ್ ಬಳಿ ನಿಂತಿದ್ದ ಖುಷಿ. ಮೃದುವಾಗಿ ಹೇಳಿದರೆ ಈ ಪೂಲಂ ದೇವಿ ಕಿವಿಗೆ ಹೋಗಲ್ಲ ಅನಿಸುತ್ತೆ, ಸ್ವಲ್ಪ ಜೋರಾಗಿದ್ದರೆ ಅಷ್ಟೇ ನಮ್ಮ ಮಾತು ಕೇಳೋದು ತನ್ನಲ್ಲೇ ಅಂದುಕೊಂಡವ ಬೈಕ್ ಬಳಿ ಹೋಗಿ ಸ್ಟಾರ್ಟ್ ಮಾಡಿದ. ಬರ್ತೀರಾ ಹೇಗೆ? ಕಾಲೇಜ್ ಹತ್ರ ಸಿಗೋ ಬಸ್ ಸ್ಟಾಪ್ವರೆಗೂ ಬಿಟ್ಟರೆ ಸಾಕು. ಆಯಿತು ಬನ್ನಿ. ಅವಳು ಸ್ವಲ್ಪ ಅಂಜುತ್ತಲೇ ಅವನ ಬೈಕ್ ಏರಿದಳು. ಅವಳು ಹುಡುಗರ ಬೈಕ್ ಏರಿದ್ದು ಇದೇ ಮೊದಲನೇ ಸಲ. ಮನೆಯವರು ಸಹ ಜಾಸ್ತಿ ಯಾರೂ ಅವನ ಬೈಕ್ ಮೇಲೆ ಕೂತಿಲ್ಲ. ಇದು ಮೊದಲ ಸಲ ಒಂದು ಹುಡುಗಿ ಅವನ ಹಿಂದೆ ಕುಳಿತಿರುವುದು. ಅವನಿಗೂ ಸ್ವಲ್ಪ ಸಂಕೋಚ. ಅವಳು ಬೈಕ್ ಹತ್ತಿದ ತಕ್ಷಣ ಹೊರಟಿದ್ದು ಅವನ ಪ್ರೀತಿಯ ಅಂಬಾರಿ. ಅವಳೇನೋ ಮಾತನಾಡದೆ ಸುಮ್ಮನೆ ಇದ್ದಳು. ನಿಮ್ಮತ್ರ ನನ್ನ ನಂಬರ್ ಇದೆ ಅಲ್ವಾ? ಸುಮ್ಮನೆ ಇದ್ದವಳನ್ನ ಮಾತಿಗೆ ಎಳೆದ ವೇದಾಂತ್. ಹ್ಞೂ ಇದೆ. ಯಾಕೆ? ಏನೇ ಪ್ರಾಬ್ಲಮ್ ಆದರೂ, ಯಾರ ಮೇಲೆ ಏನೇ ಅನುಮಾನ ಇದ್ದರೂ ನನಗೆ ಕಾಲ್ ಮಾಡಿ ತಿಳಿಸಿ. ಏನು ಅನುಮಾನ? ಏನು ಪ್ರಾಬ್ಲಮ್ ಆಗುತ್ತೆ? ನಾನು ಹೇಳಿದ್ದು ಮಾರೈತಿ. ಸರಿ, ಮಾಡ್ತೀನಿ. ಡೈಲಿ ಮಾಡಿದರೂ ಏನು ಅಡ್ಡಿ ಇಲ್ಲ ಅಂತ ತನಗೆ ಮಾತ್ರ ಕೇಳುವಂತೆ ಗೊಣಗಿದ. ಏನು? ಹಾಂ, ಏನಿಲ್ಲ, ಬಿಗಿಯಾಗಿ ಕೂತ್ಕೊಳ್ಳಿ. ಹ್ಞೂ. ಲೇಟಾಗಿದೆ ಅಲ್ವಾ, ಮನೆಯಲ್ಲಿ ಬೈಯೋದಿಲ್ವಾ? ಹ್ಞೂ, ಆಗಲೇ ಫೋನ್ ಮೇಲೆ ಫೋನ್ ಮಾಡ್ತಿದ್ದಾರೆ. ಅದು ಇದು ಮಾತಾಡುತ್ತಾ ಅವಳು ಹೇಳಿದ ಬಸ್ ಸ್ಟಾಪ್ಗಿಂತ ಮುಂದೆ ಕರೆದುಕೊಂಡು ಬಂದಿದ್ದ. ಅವಳಿಗೂ ಗೊತ್ತಿದ್ದ ಸುಮ್ಮನಾದಳು. ಮನೆ ಹತ್ತಿರ ಬರ್ತಿದ್ದಂತೆ ಯಾರಾದರೂ ನೋಡಿದರೆ ಅಂದು ಎದರಿ ಅಯ್ಯೋ ನಿಲ್ಲಿಸಿ ಅಂದಳು. ಯಾಕೆ? ಬಸ್ ಸ್ಟಾಪ್ ಹಿಂದೆ ಹೋಯಿತು. ಅದಕ್ಕೇನಾಯಿತು, ಮನೆ ಹತ್ರ ಬಿಡ್ತೀನಿ ಬನ್ನಿ. ಇಲ್ಲ ಬೇಡ, ಇಲ್ಲೇ ನಿಲ್ಲಿಸಿ, ಸ್ವಲ್ಪ ದೂರ ಇದೆ, ನಾನು ನಡ್ಕೊಂಡು ಹೋಗ್ತೀನಿ. ಸರಿ ಅಂದವ ಅವಳ ಮನೆಯಿಂದ ಸ್ವಲ್ಪ ದೂರ ಬೈಕ್ ನಿಲ್ಲಿಸಿದ.
Thanks. ಹ್ಞೂ, ಪರವಾಗಿಲ್ಲ. ಆ ಮಕ್ಕಳು ಯಾವಾಗ ಡಿಸ್ಚಾರ್ಜ್ ಆಗ್ತಾರೆ? ನನಗೂ ಗೊತ್ತಿಲ್ಲ, ಗೊತ್ತಾದರೆ ಹೇಳ್ತೀನಿ. ಓಕೆ ಸರಿ, ಬಾಯ್ ಅಂದವ ಅವಳು ತಿರುಗಿ ನಡೆದಳು. ಅವನು ಅಲ್ಲೇ ನಿಂತು ಫೋನಲ್ಲಿ ಮಾತನಾಡುತ್ತಿದ್ದ. ಹೊರಟು ಹೋಗಿದ್ದವಳು ಹೋದ ಸ್ಪೀಡ್ಗಿಂತ ಜಾಸ್ತಿ ಸ್ಪೀಡಾಗಿ ನಡೆದು ಅವನ ಬಳಿಗೆ ವಾಪಸ್ ಬಂದಳು. ಅವಳ ಮುಖದಲ್ಲಿದ್ದ ಗಾಬರಿ ನೋಡಿ ಏನೋ ಪ್ರಾಬ್ಲಮ್ ಆಗಿರಬೇಕು ಅಂದುಕೊಂಡು ಕಾಲ್ ಕಟ್ ಮಾಡಿ, ಯಾಕೆ ಏನಾಯಿತು ಅಂದ. ಅದು ಅಲ್ಲಿ ಸ್ವಲ್ಪ ಗಾಬರಿಯಿಂದ ತಡವರಿಸಿದ್ದಳು. ಏನಾಯಿತು? ಯಾರಾದರೂ ಇದ್ದಾರಾ ಅಲ್ಲಿ? ರಿಲ್ಯಾಕ್ಸ್, ನಾನಿದ್ದೀನಿ, don't worry, ಯಾರು ಏನು ಮಾಡಲ್ಲ. ಅಲ್ಲ, ಅಲ್ಲಿ ಏನು ಯಾರಾದರೂ ರೌಡಿಗಳ? ಅವನು ಯಾರೋ ಕೇಡಿಗಳು ಅಂದ್ಕೊಂಡು ಕೇಳಿದ. ಅಯ್ಯೋ ಅಲ್ಲ. ಮತ್ತೆ? ಅಲ್ಲಿ ನಾಲ್ಕೈದು ನಾಲ್ಕೈದು ಏನು ನಾಯಿ ಇದೆ. ವಾಟ್, ನಾಯಿನಾ? ಅವಳ ಮಾತಿಗೆ ಅವನಿಗೆ ಪಿತ್ತ ನೆತ್ತಿಗೆ ಏರಿದರು. ಅವಳ ಅವಸ್ಥೆ ಕಂಡು ನಗು ಬಂದಿತ್ತು ಅವನಿಗೆ. ಹೊಟ್ಟೆ ಹಿಡಿದು ಜೋರಾಗಿ ನಗುತ್ತಿದ್ದ ಅವನನ್ನು ನೋಡಿ ಅವಳ ಚೂಪು ಮೂಗು ಕೋಪ ಹೊತ್ತು ಕುಳಿತಿತ್ತು. ಸಾಕು ನಕ್ಕಿದ್ದು. ಅಲ್ ಅಲ್ಲ, ಆಡೋದು ನೋಡಿದರೆ ಫೂಲನ್ ದೇವಿ ರೇಂಜಿಗೆ ಆಡ್ತೀಯ? ಯಾರಾದರೂ ನೋಡಿದರೆ ಒನಕೆ ಓಬವ್ವನ ರಿಲೇಟಿವೋ ಇಲ್ಲ ಝಾನ್ಸಿ ರಾಣಿ ಚೆನ್ನಮ್ಮನ ತಂಗಿನ ಅನ್ಕೊಬೇಕು, ಹಾಗೆ ಆಡ್ತೀಯ. ಅಂಥದ್ದು ಆಫ್ಟರ್ ಆಲ್ ನಾಯಿ ಹೇಳುತ್ತಾ ಆ ಕಡೆ ತಿರುಗಿ ನಗುತ್ತಿದ್ದವನನ್ನು ತನ್ನ ಕಡೆ ತಿರುಗಿಸಿಕೊಂಡವಳೆ. ನೋಡಿ, ನಕ್ಕಿದ್ದು ಸಾಕು, ನನಗೆ ನಾಯಿ ಅಂದರೆ ಭಯ, ಅದರಲ್ಲೂ ಬೀದಿ ನಾಯಿಗಳು ಈ ಕತ್ತಲಲ್ಲಿ ನನಗೆ ಅಟ್ಯಾಕ್ ಮಾಡಿದರೆ ಏನು ಮಾಡಲಿ, ಅದಕ್ಕೆ ಭಯ ಆಯಿತು ವಾಪಸ್ ಬಂದೆ. ನೀವು ಹೀಗೆ ನಗ್ತೀರಂತ ಗೊತ್ತಿರಲಿಲ್ಲ, ಹೋಗಿ ನಾನು ಹೋಗ್ತೀನಿ. ಹೇ ನಿಂತ್ಕೋ ಅಂದು ಅವಳ ಕೈ ಹಿಡಿದು ಎಳೆದನು. ಅವನ ಎಳೆದ ರಭಸಕ್ಕೆ ಅವನ ಎದೆಗೆ ಹೊರಗಿದ ಖುಷಿ ಅವಳು ಅವನ ಎದೆ ಮೇಲೆ ತಲೆ ಇಟ್ಟಾಗ ಅವಳ ಸ್ಪರ್ಶಕ್ಕೆ ಗಟ್ಟಿಯಾಗಿ ಕಣ್ಣು ಮುಚ್ಚಿ ನಿಂತ ವೇದಾಂತ್ ಅವಳನ್ನು ದೂರ ಸರಿಸುತ್ತಾ ಸಾರಿ ಅಂದ. ತಲೆ ತಗ್ಗಿಸಿ ನಿಂತವಳನ್ನು ನೋಡುತ್ತಾ, ಸಾರಿ ನಕ್ಕಿದ್ದಕ್ಕೆ ಬೇಜಾರಾಯ್ತಾ? ಹಾಗೇನಿಲ್ಲ, ನನಗೆ ಕತ್ತಲಂದರೆ ನಾಯಿ ಕಂಡ್ರೆ ಭಯ ಜಾಸ್ತಿ ಅಷ್ಟೆ. ಸರಿ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ. ಹ್ಞೂ ಅಂದು ಯಾವುದೇ ತಕರಾರು ಇಲ್ಲದೆ ಹತ್ತಿ ಕುಳಿತಳು. ಈ ಕಡೆಯಿಂದ ಬೇಡ, ಅಲ್ಲಿ ಇದ್ದಾವೆ, ಬೇರೆ ಕಡೆಯಿಂದ ಹೋಗೋಣ. ಪರವಾಗಿಲ್ಲ ಬನ್ನಿ, ನಾನಿದ್ದೀನಿ ತಾನೇ, ಭಯ ಯಾಕೆ ಅಂದು ಬೈಕ್ ಸ್ಟಾರ್ಟ್ ಮಾಡಿದ. ಆ ರಸ್ತೆ ಕಡೆ ಹೋಗುತ್ತಿರಲು ಕಾಲನ್ನು ಸ್ವಲ್ಪ ಮೇಲೆತ್ತಿ ಭಯದಲ್ಲಿ ಕುಳಿತಿದ್ದವಳು ಅವನ ಹೊಟ್ಟೆಯನ್ನು ಬಳಸಿ ತಬ್ಬಿ ಹಿಡಿದು ಬಿಗಿಯಾಗಿ ಕಣ್ಣು ಮುಚ್ಚಿ ಕುಳಿತಳು. ಅವಳ ವರಸೆಗೆ ಇವತ್ತು ಇವಳು ನನಗೆ ಒಂದು ಗತಿ ಕಾಣಿಸ್ತಾಳೆ. ಹೀಗೆ ಇಟ್ಕೊಂಡ್ರೆ ಹೇಗೆ ತಡ್ಕೊಳ್ಳೋದು ನಮ್ಮ ಬಡಪಾಯಿ ಜೀವ. ಆದರೂ ಇಂತಹ ಅವಕಾಶ ಮಾಡಿಕೊಟ್ಟ ನಾಯಿಗಳಿಗೆ ನನ್ನ ಕಡೆಯಿಂದ ಒಂದು ದೊಡ್ಡ thanks ಅಂತ ಮನಸ್ಸಲ್ಲೇ ಅಂದುಕೊಂಡ. ಪಾಪ ಅವಳೇನೋ ಅವನನ್ನು ಬಳಸಿ ಕುಳಿತಳು. ಇನ್ನು ಅವನ ಪಾಡು ಅವನಿಗೆ ಗೊತ್ತು. ಒಂದೆರಡು ನಾಯಿಗಳು ಬೊಗಳಿ ಸುಮ್ಮನಾದವು.
ಸ್ವಲ್ಪ ದೂರ ಮುಂದೆ ಬಂದು ಕಣ್ಣು ಬಿಟ್ಟು ತಿರುಗಿ ನೋಡಲು ಅವುಗಳ ಪಾಡಿಗೆ ಅವು ಮಲಗಿದ್ದವು. ಅವು ಏನೂ ಮಾಡಲಿಲ್ಲ. ಪ್ರಾಣಿಗಳು ಹಾಗೆಲ್ಲ ಸುಮ್ಮ ಸುಮ್ಮನೆ ಯಾರಿಗೂ ತೊಂದರೆ ಮಾಡಲ್ಲ, ಅದು ನಿಜಾನೇ. ಆದರೂ ಭಯಾನಪ್ಪ. ನಾವು ಹೆದರಿಕೊಂಡ ಹಾಗೆ ಅವು ನಮ್ಮನ್ನು ನೋಡಿ ಹೆದರ್ಕೊಳ್ಳುತ್ತೆ. ಹ್ಞೂ ಅಂದು ನಿಲ್ಲಿಸಿ ಮನೆ ಹತ್ತಿರ ಬಂತು. ಓಕೆ ಅಂದು ನಿಲ್ಲಿಸಿದ. Thanks. ಪರವಾಗಿಲ್ಲ ಅಂದವ. ಯಾಕೆ ಅಷ್ಟೊಂದು ಭಯ ನಾಯಿ ಕಂಡ್ರೆ? ಮನುಷ್ಯರಾದರೆ ಬೈದು ಜಗಳ ಮಾಡಿ ಹೊಡೆದಾಡಬಹುದು, ಪ್ರಾಣಿಗಳ ಹತ್ರ ಹೇಗೆ? ಅವೆಲ್ಲ ಕಚ್ಚಿದ್ರೆ ಅಷ್ಟೇ, ಅದಕ್ಕೆ ಭಯ ಅಂದಳು ಚಿಕ್ಕ ಮಕ್ಕಳಂತೆ. ಅವಳ ಮಾತಿಗೆ ತಲೆ ಆಡಿಸಿ ಸರಿ ಹುಷಾರು ಅಂದ. ಚಿಕ್ಕ ನಗು ಕೊಟ್ಟು ಅಲ್ಲಿಂದ ನಡೆದಳು ಖುಷಿ. ಅವಳು ಹೋಗುವುದನ್ನು ನೋಡುತ್ತಿದ್ದವ ಅವಳ ಜೊತೆ ಕಳೆದ ಕ್ಷಣ ನೆನೆದು ಅಲ್ಲಿಂದ ಹೊರಟಿದ್ದ. ಮುಂದುವರಿಯುವುದು. ಸ್ನೇಹಿತರೆ, ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.